ಇಳಿದು ಬಾ ತಾಯಿ ವರಕವಿ ಬೇಂದ್ರೆಯವರ ಕುರಿತು ಅಭಿನಂದನ ಗ್ರಂಥದ ಒಂದು ಸಾರ ರೂಪದ ಅಧ್ಯಯನ. ಇವತ್ತಿನ ಪ್ರಕರಣ ಅವರ ಒಂದು ನಾಟಕ ಉದ್ಧಾರ. ಉದ್ಧಾರ ಬರೆದ ಮಹನೀಯರು ಶ್ರೀ ವಿ.ಎ. ದಿವಾಣಜಿ. ವಿ ಇದರ ಅರ್ಥ ವಸಂತ ಎ ದಿವಾಣಜಿ. ಆಶ್ಚರ್ಯ ಅಂದರೆ ನಾ ಇವ್ರ ಬಗ್ಗೆ ಸ್ವಲ್ಪ ಹೇಳಬೇಕು ನನಗೆ ತಿಳಿದಷ್ಟು. ವಸಂತ ದಿವಾಣಜಿಯವರು ಬೇಂದ್ರೆಯವರು ಸೊಲ್ಲಾಪುರದಲ್ಲಿದ್ದಾಗ ಅವರ ಒಂದು ಅಪರೂಪದ ಶಿಷ್ಯರಾಗಿದ್ದರು. ಅವರು ಬರೀ ಶಿಷ್ಯ ರೂಪದಲ್ಲಿರಲಿಲ್ಲ, ಅವರು ಮಗನ ರೂಪದಲ್ಲಿಯೂ ಅವರ ಜೀವನದಲ್ಲಿ ಆ ಸೊಲ್ಲಾಪುರದಲ್ಲಿ ಇದ್ದಂಥವರು ಅಂತ ನಾನು ಕೇಳಿದ್ದೆ, ಕೆಲವು ಬರಹಗಳಲ್ಲಿ ಓದಿದ್ದೆ. ಅದ್ಭುತವಾದ ವ್ಯಕ್ತಿತ್ವ. ಅಲ್ಲಿಯೇ ಅವರ ಕಾಲೇಜಿನಲ್ಲಿ ಅವರ ಹತ್ತಿರ ಕಲಿತು ಮುಂದೆ ಸಾಕಷ್ಟು ಕನ್ನಡದ ಸಾಹಿತ್ಯವನ್ನು ಅಭ್ಯಸಿಸಿ ಶ್ರೀಮಂತರಾಗಿದ್ದರು. ಕನ್ನಡ ಸಾಹಿತ್ಯದ ಶ್ರೀಮಂತರು. ಕುಮಾರವ್ಯಾಸ ಅವರ ಅಪರೂಪದ ಅಧ್ಯಯನ. ಕುಮಾರವ್ಯಾಸದ ಮೂರು ಪರ್ವಗಳನ್ನು, ಆ ಭಾಮಿನಿ ಷಟ್ಪದಿಯ ಪರ್ವಗಳನ್ನು ಅಪರೂಪವಾಗಿ ಗದ್ಯಾನುವಾದ ಮಾಡಿದ್ದರು ಈ ಶ್ರೀ ವಸಂತ ದಿವಾಣಜಿ, ವಿ.ಎ. ದಿವಾಣಜಿಯವರು. ಆ ಮೂರು ಪರ್ವ, ಉದ್ಯೋಗ ಪರ್ವ, ಕರ್ಣ ಪರ್ವ, ಇನ್ನೊಂದು ಬಹುಶಃ ಅರಣ್ಯ ಪರ್ವ ಇರಬೇಕು. ಇವುಗಳನ್ನು ಹುಬ್ಬಳ್ಳಿಯ ಕುಮಾರವ್ಯಾಸ ಸೇವಾ ಸಂಘದವರು ಮುದ್ರಿಸಿದ್ದರು. ಯಾವಾಗ? ಸುಮಾರು 2001-2 ಸುಮಾರಕ್ಕೆ, ಅಂದರೆ ಈಗಾಗಲೇ 20-22 ವರ್ಷಗಳಿಂದ ಮಾಡಿದ ಅಪರೂಪವಾದ ಪುಸ್ತಕಗಳು. ಈ ಮಹನೀಯರು ಕುಮಾರವ್ಯಾಸನ ಎಲ್ಲ 10 ಪರ್ವಗಳ ಸರಳ ಗದ್ಯಾನುವಾದವನ್ನು ಮಾಡಿಟ್ಟಿದ್ದರು ಅಂಥೇಳಿ ನನಗೊಬ್ಬರು ಹೇಳಿದ್ದರು. ಆದರೆ ಪ್ರಕಟ ಆಗಲಿಲ್ಲ, ಯಾಕೆ ಹಣದ ಅಭಾವ ಇರಬಹುದು. ನಿಜವಾಗಿಯೂ ಆಶ್ಚರ್ಯ. ನನ್ನ ಹತ್ರ ಇತ್ತು ಪುಸ್ತಕ, ಅದ್ಭುತವಾದ ಪುಸ್ತಕ, ಹುಬ್ಬಳ್ಳಿಯಲ್ಲಿ ಇವೆ ನನ್ನ ಮನೆಯಲ್ಲಿ. ಇಂಥ ಮಹನೀಯರು ಈ ಒಂದು ನಾಟಕದ ಕುರಿತು, ಈ ಉದ್ಧಾರ ನಾಟಕ ಕುರಿತು ತಮ್ಮ ಒಂದು ಅಧ್ಯಯನವನ್ನು ನಿರೂಪಿಸಿದ್ದಾರೆ. ಬೇಂದ್ರೆಯವರ ಅತ್ಯಂತ ಸೊಲ್ಲಾಪುರದ 10-12 ವರ್ಷದ ಬದುಕಿನಲ್ಲಿ ಅವರ ಜೀವನದಲ್ಲಿ ಬಹು ಪ್ರಮುಖ ಪಾತ್ರವನ್ನು ಆಡಿದಂಥ ಮಹನೀಯರು ಶ್ರೀ ವಿ.ಎ. ದಿವಾಣಜಿಯವರು. ಉದ್ಧಾರ ಒಂದು ಸಾಮಾಜಿಕ ಸಮಸ್ಯೆಯ ಅವಿದ್ಧ ನಾಟಕ.
ಏನಿದು ಅವಿದ್ಧ ಅಂದ್ರೆ? ಅಂದರೆ ಎಲ್ಲಿಯೂ ನೀವು ತುಲನೆ ಮಾಡದಂಥದ್ದು, ನೀವು ಹೋಲಿಸಲಾರದಂಥದ್ದು ನಾಟಕ ಅಂತಾರೆ ಇವರು. ಹಲವಾರು ರೀತಿಗಳಿಂದ ಅದು ಮಹತ್ವದ ನಾಟಕವಾಗಿದೆ. ಅದರ ಮೊದಲನೆಯ ಹಾಗೂ ಮಹತ್ವದ ಲಕ್ಷಣ ಎಂದರೆ ಅದರ ಸಂಕೀರ್ಣ ವಸ್ತುವನ್ನು ಸರಳ ರೂಪದಲ್ಲಿ ಇಳಿಸಲು ಸಾಧ್ಯವಾಗದೇ ಇರುವುದು. <laughs> ಅಸ್ಪೃಶ್ಯೋದ್ಧಾರ ವಿಷಯವನ್ನು ಒಳಗೊಂಡ ನಾಟಕ ಎಂದು ಸುಲಭವಾಗಿ ಅದರ ವಸ್ತುವನ್ನು ನಿರೂಪಿಸುವುದು ಸಾಧ್ಯವಿಲ್ಲ ಅಂತ ಬರೀತಾರೆ. ನಾಟಕಕಾರರ ಉದ್ದೇಶವೇನು? ಬೇಂದ್ರೆಯವರ ಉದ್ದೇಶ ಏನು? ಅಸ್ಪೃಶ್ಯತೆ ನಿವಾರಣೆ ಆಗಬೇಕೋ, ಅದು ಮಾನವತೆಯ ಕಲಂಕ ಎಂಬುದನ್ನು ಅಥವಾ ಇದರ ವಿರುದ್ಧ ಪಕ್ಷವನ್ನು ಅವರು ವಹಿಸಿ ಅವರನ್ನು ಪರಿವರ್ತಿಸುವ ಪ್ರಯತ್ನವನ್ನು ಇಲ್ಲಿ ಮಾಡಿಲ್ಲ. ಆದುದರಿಂದ ಇದು ತಾತ್ವಿಕ ನಾಟಕ, ಪ್ರಮೇಯಾತ್ಮಕ ನಾಟಕವಲ್ಲ ಅಂತ ಹೇಳ್ಕೋತ ಹೇಳ್ಕೋತ ಭಾಳಷ್ಟು ಬರ್ದಾರ. ಕೆಲವು ಪಾತ್ರಗಳಿವೆ ಅಲ್ಲಿ. ಆ ಪಾತ್ರಗಳು ಅಸ್ಪೃಶ್ಯರ ಪಾತ್ರಗಳು, ಒಬ್ಬ ವಕೀಲನ ಪಾತ್ರ ಅದ್ಭುತವಾದ ಆತ ಆದರ್ಶ ವಕೀಲನ ಪಾತ್ರವನ್ನು ಸೃಷ್ಟಿಸ್ಯಾರ ಕೋದಂಡರಾಯ ಅಂಥೇಳಿ. ರುದ್ರಯ್ಯ, ವಿಶ್ವೇಶ್ವರ ಭಟ್ಟ, ಅಹೋಬಲಾಚಾರ್ಯರು ಎಲ್ಲರೂ ಆ ಕೋದಂಡರಾಯ ಆದರ್ಶ ಪುರುಷನಾಗಿರ್ತಾನ. ಆತ ಅಸ್ಪೃಶ್ಯರನ್ನು ನಾವು ಎತ್ತಬೇಕು, ನಮಗೆ ಹಿಂದುಳಿದವರು ಬೇಡ, ನಾವೆಲ್ಲರೂ ಒಂದೇ ಅಂತ ಅನ್ನುವಂಥ ಭಾವನೆಯವ ಕೋದಂಡರಾಯ. ಕೋದಂಡರಾಯನಂಥ ತುಂಟತನವೇ ಗುಣವಾಗಿ ಉಳ್ಳ ವಕೀಲರು ಸಮಾಜದ ಸೇವೆಯ ನೆಪದಲ್ಲಿ ಸ್ವಾರ್ಥ ಸಾಧಿಸುವ ಸ್ಪರ್ಶಾನಂದರಂಥ ಆಧುನಿಕ ಸಾಧುಗಳು ಒಳ್ಳೆಯತನ ಬಿದ್ದು ಅಂಧಶ್ರದ್ಧೆಯ ಹಿಡಿತದಲ್ಲಿ ಸಿಕ್ಕ ವಿಘ್ನೇಶ್ವರ ಭಟ್ಟ ಹಾಗೂ ರುದ್ರಪ್ಪ ಎಂಬ ಪಾತ್ರ ವಿವೇಚನೆ ಇಲ್ಲೆಲ್ಲ ಉಂಟು. ಆಮೇಲೆ ಈ ನಾಟಕದಲ್ಲಿ ನಾಟಕಕಾರರು ಏನು ಮಾಡ್ಯಾರ ಅಂದ್ರೆ ನಿದ್ರೆಯಿಂದ ಎಚ್ಚರಿಯದ ಸಮಾಜದ ದರ್ಶನವನ್ನು ಮಾಡಿಸಿದ್ದಾರೆ ಅಂತ ಬರೀತಾರೆ ಇವರು. ಆವಾಗ ಅವ್ರು ಹೇಳ್ತಾರೆ, ಏನು ಮಾಡಬೇಕಪ್ಪ ಅಂತಂದ್ರೆ ನಾಟಕದ ಮುಖಾಂತರ, ಸಂವಾದಗಳ ಮುಖಾಂತರ ಅದ್ಭುತವಾಗಿ ಚಿತ್ರಣಗೈದಾರಂತ. ಅಂದಿನ ಸಾಮಾಜಿಕ ರಾಜಕೀಯ ಸನ್ನಿವೇಶದಲ್ಲಿ ಕೋದಂಡರಾಯ ತನ್ನ ಕೋಣೆಯಲ್ಲಿ ಹಾಕಿದ ದಯಾನಂದ ಸರಸ್ವತಿ, ಸ್ವಾಮಿ ಶ್ರದ್ಧಾನಂದ, ಮಹಾತ್ಮ ಗಾಂಧಿಯವರ ಚಿತ್ರಪಟಗಳು ಅವನ ಸಮಾಜ ಸೇವೆಯ ಪ್ರೇರಣೆಯ ಉಗಮಗಳನ್ನು ಸೂಚಿಸುತ್ತವೆ. ಕೋದಂಡರಾಯಣದು ಬಹಳ ಎತ್ತರದ ಪಾತ್ರ ಈ ನಾಟಕದಲ್ಲಿ ಅಂಥೇಳಿ ಬರೀತಾರೆ. ಈ ಒಂದು ನಾಟಕಕಾರರು ಪಾತ್ರಗಳನ್ನು ಸೃಷ್ಟಿಸಿ ಅವುಗಳ ಸೂತ್ರವನ್ನು ತಮ್ಮ ಕೈಯಲ್ಲಿ ಹಿಡಿದುಕೊಂಡು ಅವುಗಳನ್ನು ನಡೆಸುತ್ತಿಲ್ಲ.
ಆದುದರಿಂದ ಪಾತ್ರಗಳು ನಿರ್ಜೀವವಾಗಿಲ್ಲ, ಅವುಗಳಿಗೆ ಸ್ವತಂತ್ರವಾದ ವ್ಯಕ್ತಿತ್ವವಿದೆ ಅಂತ ಬರೀತಾರೆ. ಅವುಗಳನ್ನು ನಾಟಕಕಾರರು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ ಅಂತ ಹೇಳಿ ಬರೀತಾರೆ ಅವರು. ಅಂದರೆ ಅಷ್ಟೊಂದು ನೈಜವಾದ ಚಿತ್ರಣ ಆ ಪ್ರತಿಯೊಂದು ವ್ಯಕ್ತಿ ಇತ್ತು. ಆಮೇಲೆ ಅವ್ರು ಬರೀತಾರೆ, ಆ ಕೋದಂಡರಾಯನ ಬೌದ್ಧಿಕ ಸ್ತರ ಎಷ್ಟು ಉನ್ನತವಾಗಿತ್ತು. ನನಗೆ ಪಾಪ, ಪ್ರಾರಬ್ಧ, ನರಕ ಇವುಗಳ ಭಯ ಹಾಕಬೇಡ್ರಿ, ಅವಕ್ಕೆಲ್ಲ ಹೆದರೋ ಅಂಜು ಗುಳಿ ಎಲ್ಲ ನಾನು ಹೊಲೇರು ಮನುಷ್ಯರ, ಮನುಷ್ಯ ಮಾತ್ರಕ್ಕೆ ಇರೋ ಹಕ್ಕೆಲ್ಲ ಅವರಿಗೂ ಇರಬೇಕು. ಅವರ ಹಕ್ಕನ್ನು ನಾನು ಎಂದಿಗೂ ಕಳಯಿಸಿಕೊಳ್ಳುವುದಿಲ್ಲ, ಅವರಿಗೂ ಬೇಕು. ಆಗ ನೀವು ಬರೇ ಭಂಗಾದ ಭಂಗಾದ ಸುದ್ದಿ ಕೇಳಿ ನೀವು ತಣ್ಣಗ ನಿರಾಕಾರ ನಿರ್ಗುಣ ಬ್ರಹ್ಮ ಕೂತಂಗ ಕೂತದ್ದು ನೋಡಿ ಈ ರಾಯನಿಗೆ ಎಷ್ಟು ಕುದ್ದು ಬೆಂದು ಹೋಗಿರಬೇಕೆಂದು ನಿಮಗೇನಾದರೂ ಹೊಳಿತದನೋ ಅಂಥೇಳಿ ಕೋದಂಡರಾಯ ಪ್ರಶ್ನೆ ಮಾಡ್ತಾನೆ ಈ ವಿಘ್ನೇಶ್ವರ ಭಟ್ಟರಿಗೆ, ಆಚಾರ್ಯರಿಗೆ, ಎಲ್ಲರಿಗೂ. ದುರ್ಗಪ್ಪ ಅಂಥೇಳಿ ಒಬ್ಬ ಅವನ ಪಾತ್ರವು ಇಲ್ಲಿ ಬರ್ತದೆ ಪಾಪ. ಆತನೂ ಸಹಿತ ನಾವು ಮೇಲೇಳಬೇಕು ಮೇಲೇಳಬೇಕು ಸಿದ್ದಪ್ಪ ಅಂಥೇಳಿ ಇನ್ನೊಬ್ಬನ ಪಾತ್ರವು ಇಲ್ಲಿ ಬರ್ತದೆ. ಉದ್ಧಾರದಲ್ಲಿ ಚಿತ್ರಿತವಾದ ನೈತಿಕ ಸಮಸ್ಯೆ ವ್ಯಾಪಕವಾದುದಾಗಿದೆ. ಸಮತೆ, ಸ್ವಾತಂತ್ರ್ಯ ಹಾಗೂ ಬಂಧುತ್ವ ಇವು ಸಾವಿರಾರು ವರ್ಷಗಳಿಂದ ವಂಚಿತವಾದ ಸಮಾಜವೊಂದು ಅವುಗಳಿಗಾಗಿ ಹಾತೊರೆದು ಸಂಘರ್ಷವನ್ನು ಎದುರಿಸುತ್ತದೆ. ಅದರ ಆಹ್ವಾನವನ್ನು ಪ್ರತಿಪಕ್ಷ ಸರ್ವತೋಮುಖವಾಗಿ ಸ್ವೀಕರಿಸುವುದಿಲ್ಲ. ಒಂದು ವೇಳೆ ವಿಘ್ನೇಶ್ವರ ಭಟ್ಟ, ರುದ್ರಯ್ಯ ತಮ್ಮ ತಮ್ಮ ಸಮಾಜದ ನಾಗರಿಕರಂತೆಯೇ ತೆಪ್ಪಗಿದ್ದರೆ ಭೈರವೇಶ್ವರನ ಮಂದಿರದಲ್ಲಿ ಅಸ್ಪೃಶ್ಯರ ಈಶ್ವರನ ಪ್ರತಿಷ್ಠೆಯಾಗಿ ಬಿಡುತ್ತಿತ್ತು. ಆದರೆ ಇಷ್ಟರಿಂದ ಅವರ ಉದ್ಧಾರವಾಗುತ್ತಿತ್ತೇ? ಸಮತೆ, ಸ್ವಾತಂತ್ರ್ಯ, ಬಂಧುತ್ವ ಇವುಗಳ ಹಸಿವು ಹಿಂಗುತ್ತಿತ್ತೇ ಎಂಬ ಮಹತ್ವದ ಪ್ರಶ್ನೆಗಳನ್ನು ಇಲ್ಲಿ ನಾಟಕಕಾರ ಚಿತ್ರಿಸಿದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಅದ್ಭುತವಾದಂಥ ಈ ನಾಟಕದಲ್ಲಿ ಒಂದು ಉತ್ತಮವಾದ ಸಂವಾದ ಇದೆ. ಈ ಯುಟೋಪಿಯಾ ನಾಟಕಕಾರನ ಮುಖ್ಯ ಪ್ರಶ್ನೆ, ಯುಟೋಪಿಯಾ ವಿಫಲವಾಗ್ತದೆ, ಬಹಳಷ್ಟು ಜನರ ಯುಟೋಪಿಯಾ ವಿಫಲವಾಗ್ತದೆ. ಆಮೇಲೆ ಅದರಂತೆ ಇದು ಒಂದು ಕೋದಂಡರಾಯನ ಯುಟೋಪಿಯಾ ಉಪ ಉಪ ಆಗಿರಬಹುದು ಅನ್ನುವ ಅರ್ಥದಲ್ಲಿ ಇಲ್ಲಿ ಬರೆದಾರ ಅಂತ ಹೇಳ್ತಾರೆ. ನಾಟಕದ ಎಲ್ಲ ಪಾತ್ರಗಳು ತಮ್ಮ ತಮ್ಮ ಮಾತುಗಳನ್ನಾಡುತ್ತಿವೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾಟಕದಲ್ಲಿಯೇ ಭಾಷೆ, ಶೈಲಿ ಸತ್ವಪೂರ್ಣವಾಗಿದೆ, ವೀರ್ಯವತ್ತವಾಗಿದೆ. ಯಾವ ಪಾತ್ರವೂ ನಾಟಕಕಾರರ ಭಾಷೆಯನ್ನಾಡುವುದಿಲ್ಲ.
ಒಂದು ಪಾತ್ರವನ್ನು ಇನ್ನೊಂದು ಪಾತ್ರದಿಂದ ಅದು ಆಡುವ ಭಾಷೆಯಿಂದ ವಿಂಗಡಿಸಬಹುದು. ಪಾತ್ರ ವೈವಿಧ್ಯ ಭಾಷಾ ವೈಚಿತ್ರ್ಯದಿಂದ ಸ್ಪಷ್ಟವಾಗಿ ಕಾಣುತ್ತದೆ. ನಾಟಕದಲ್ಲಿಯ ಶೈಲಿ ಕೃತಿಯ ಮರ್ಯಾದೆಯನ್ನು ಮೀರಿ ತನ್ನ ವೈಭವವನ್ನು ಮರೆಯಬಾರದು. ನಾಟಕದ ಉದ್ದೇಶವನ್ನು ನಿರ್ವಹಿಸಿದ ನಾಟಕದ ಅಂಗಗಳಲ್ಲಿ ಒಂದಾಗಿರಬೇಕು. ಉದ್ಧಾರದಲ್ಲಿ ಶಬ್ದದ ದುಂದುಗಾರಿಕೆ ಇಲ್ಲ ಅಂತ ಬರೀತಾರೆ. ಅದ್ಭುತ ಒಂದು ಮಾತು ಆ ಕೋದಂಡರಾಯ ಹೇಳ್ತಾನೆ, ನಿಮ್ಮ ತವಡ ಕುಟ್ಟೋ ಮಾತು ಪೊಳ್ಳು ಬೆದರಿಕೆಗೆ ಕೇಳಲಿಕ್ಕಂತೂ ನನಗೆ ಸುತರಾಮ್ ಅವಕಾಶವಿಲ್ಲ. ಆ ವಿಘ್ನೇಶ್ ಮಾತಾಡ್ತಾರೆ, ರಾಯರ ದೇವಾಲಯ ಪ್ರವೇಶ ಅಂದ್ರೆ ಅಷ್ಟು ಸುಲಭದ ಬಾಳೆಹಣ್ಣನ್ನು ತಿಳ್ಕೊಂಡಿರ್ನು ಅಂತ ಹೇಳ್ತಾರೆ. ಆವಾಗ ಈ ನಿಮ್ಮನೆ ಅದ್ಭುತವಾದ ಸಂವಾದದಲ್ಲಿ ಖಚಿತತೆ, ಸ್ಪಷ್ಟತೆ, ಸಂಕ್ಷಿಪ್ತತೆ ಈ ಎಲ್ಲ ಗುಣಗಳು ಇಲ್ಲಿ ಕಂಡುಬರುತ್ತವೆ. ಇಲ್ಲಿ ಅಮೂರ್ತವನ್ನು ಮೂರ್ತಗೊಳಿಸುವ ಶಕ್ತಿ ಉದ್ಧಾರ ನಾಟಕದಲ್ಲಿದೆ. ನಾಟಕದ ಪ್ರತಿಮಾ ಸಂಯೋಜನೆ ಕೂಡ ಬಹಳ ಪರಿಣಾಮಕಾರಿಯಾಗಿದೆ. ಅದೇ ಒಂದು ಸ್ವತಂತ್ರ ಪ್ರಬಂಧವಾಗುವಷ್ಟು ಅದರ ವಿಸ್ತಾರವಿದೆ. ಒಟ್ಟಿನ ಮೇಲೆ ಉದ್ಧಾರ ಹಲವಾರು ರೀತಿಗಳಿಂದ ಸಾರ್ಥಕ ಕೃತಿ ಅನ್ನಬಹುದು ಅಂತ ಹೇಳ್ತಾರೆ. ನಮಸ್ಕಾರ.